ಅಮ್ಮಂಗೆ ನನ್ನ ಮೈತ್ರಿ ಪ್ರೀತಿ ವಿಷಯನ ಆದಷ್ಟು ಬೇಗ ಹೇಳ್ಬಿಡ್ಬೇಕು. ಯಾಕಂದರೆ ಈಗಾಗಲೇ ಎಲ್ಲರೂ ಸೇರಿಕೊಂಡು ಶುಕ್ರವಾರ ಅಣ್ಣನ ಮದುವೆ ಫಿಕ್ಸೇ ಮಾಡಿಬಿಟ್ಟಿದ್ದಾರೆ. ಅಯ್ಯೋ, ಆಮೇಲೆ ನನ್ನ ಮದುವೆ ವಿಚಾರ ಬರುತ್ತೆ. ಇಲ್ಲ, ಈಗಲೇ ಈ ವಿಷಯನ ಅಮ್ಮಂಗೆ ಹೇಳಿದ್ರೆ ಒಳ್ಳೇದು.
ಅ, ಮಹೇಶ, ಅ, ಮಹೇಶ, ನಾನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳಮ್ಮ, ಏನು ವಿಷಯ? ಅ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು.
ಹೌದಾ, ಏನಪ್ಪ ಅದು?
ಅಮ್ಮ, ಮೊದಲು ನೀನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯೋ ಆ ವಿಷಯ ಹೇಳು, ಆಮೇಲೆ ನಾನು ಏನು ಅಂತ ಹೇಳ್ತೀನಿ.
ಅ, ಅದೇ ಮಹಿ, ನಿಮ್ಮ ಅಣ್ಣನ ಮದುವೆ ಫಿಕ್ಸ್ ಮಾಡಿದೀವಲ್ಲ, ಅದ್ರ ಖರ್ಚು ನೀನು ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಅ, ಎಲ್ಲಾನು ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಅ, ಆ ವಿಷಯದ ಬಗ್ಗೆ ಮಾತಾಡೋಣ ಅಂತಾನೆ ಬಂದೆ.
ಅಯ್ಯೋ, ಅದನ್ನು ನೀನು ಕೇಳ್ಕೋಬೇಕಾ? ನಿನಗೆ ಎಷ್ಟು ದುಡ್ಡು ಬೇಕು ಹೇಳು, ನಾನು ಕೊಡ್ತೀನಿ. ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ.
ಅ, ಸರಿ ಕಣಪ್ಪ, ತುಂಬ ಸಂತೋಷ ಆಯಿತು. ಅದು ಸರಿ, ನೀನೇನೋ ಒಂದು ವಿಷಯ ಹೇಳಬೇಕು ಅಂದ್ಯಲ್ಲ, ಏನದು?
ಅಮ್ಮ, ಅ- ಅದು ನಮ್ಮ ಆಫೀಸ್ಗೆ ಒಬ್ಬರು ಮ್ಯಾನೇಜರ್ ಬಂದಿದ್ದಾರೆ ಅಂತ ನಿಮಗೆಲ್ಲ ಅವತ್ತು ಹೇಳಿದ್ನಲ್ಲ.
ಹ್ಞೂ, ಹೇಳಿದ್ದೆ.
ಹಾಂ, ಅವಳ ಹೆಸರು ಮೈತ್ರಿ ಅಂತ. ಅವಳು ನನ್ನ ತುಂಬಾ ಇಷ್ಟಪಡ್ತಾ ಇದ್ದಾಳೆ, ನಾನು ಅವಳನ್ನ ಇಷ್ಟಪಡ್ತಿದ್ದೀನಿ. ಇಬ್ಬರು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವ್ರ ಮನೇಲಿ ನಮ್ಮ ಪ್ರೀತಿಗೆ ಯಾವುದೇ ಅಡ್ಡಿ ಇಲ್ಲ. ನಮ್ಮ ಮನೇಲಿ ನಾನು ಯಾರಿಗೂ ಇನ್ನೂ ವಿಷಯನೇ ತಿಳಿಸಿಲ್ಲ. ಅದಕ್ಕೆ ಮೊದಲು ನಿನ್ನ ಹತ್ರ ಮಾತಾಡೋಣ ಅಂತ ಈ ವಿಷಯ ಹೇಳಿದೆ. ಅಮ್ಮ, ಏನಾದರೂ ಮಾತಾಡು, ಏನು ಯೋಚನೆ ಮಾಡ್ತಿದ್ಯಾ?
ಅಲ್ಲಪ್ಪ ಮಹಿ, ಅವಳು ಮ್ಯಾನೇಜರ್ ಅಂತೀಯ, ಯಾವತ್ತು ಗಂಡ ಹೆಂಡತಿಗಿಂತ ಒಂದು ಸ್ಥಾನದಲ್ಲಿ ಮೇಲಿರ್ಬೇಕಲ್ವಾ? ನಾಳೆ ನನ್ನ ಕೈ ಕೆಳಗಡೆ ನೀನು ಕೆಲಸ ಮಾಡೋನು, ಆ ಥರ ಏನಾದರೂ ನಿಮ್ಮಿಬ್ಬರ ಮಧ್ಯೆ ಮಾತು ಬಂದರೆ ಸುಮ್ಮನೆ ಜಗಳ ಆಗುತ್ತೆ. ಅದಕ್ಕೆ ಈ ವಿಷಯದ ಬಗ್ಗೆ ಸ್ವಲ್ಪ ನೀನು ಯೋಚನೆ ಮಾಡಬೇಕಾಗತ್ತೆ ಅಂತ ನನಗೆ ಅನ್ನಿಸ್ತಿದೆ.
ಅಯ್ಯೋ, ಆ ಥರ ಎಲ್ಲ ಏನೂ ಇಲ್ಲಮ್ಮ, ಅದು ನಮ್ಮಿಬ್ಬರು ಅಂಡರ್ಸ್ಟ್ಯಾಂಡಿಂಗ್, ನಾವಿಬ್ಬರು ಅದಕ್ಕೆಲ್ಲ ಹೊಂದ್ಕೊಂಡು ಹೋಗ್ತೀವಿ. ಈ ಮದುವೆಗೆ ನೀವು ಒಪ್ಪಿಗೆ ಕೊಟ್ಟರೆ ಸಾಕು.
ಸರಿ, ಹಾಗಿದ್ರೆ ನಂದೇನು ಅಭ್ಯಂತರ ಇಲ್ಲ. ನಿಮ್ಮ ಅಪ್ಪನ ಹತ್ರನೂ ನಾನು ಮಾತಾಡ್ತೀನಿ.
ಸರಿ ಅಮ್ಮ, ತುಂಬ thanks.
ಹೀಗೆ ಮೂರ್ನಾಲ್ಕು ದಿನ ಕಳೆಯುತ್ತೆ. ಎಲ್ಲರೂ ಮದುವೆಗೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರ್ತಾರೆ. ಅಂತೂ ಇಂತೂ ಮದುವೆ ದಿನ ಬಂದೇ ಬಿಡುತ್ತೆ. ಹಾಗೂ ಹೀಗೂ ಲೋಕೇಶ್ ಸೌಭಾಗ್ಯ ಮದುವೆ ನಡೆದೇ ಹೋಗುತ್ತೆ. ಲೋಕೇಶ್ ಮನೆಯವ್ರು ಎಲ್ಲರ ಮುಂದೆ ತುಂಬ ಖುಷಿ ಖುಷಿಯಾಗಿರ್ತಾನೆ. ಇದನ್ನ ನೋಡಿ ಅವ್ರ ತಾಯಿ ಅವನು ಎಲ್ಲ ಮರೆತು ಆರಾಮಾಗಿದ್ದಾನೆ ಅಂತ ತಿಳ್ಕೊಂಡಿರ್ತಾರೆ. ಮದುವೆ ಆದ್ಮೇಲೆ.
ಅದಕ್ಕೆ ರಾತ್ರಿಗೆ ರೂಮು ಇಲ್ಲೇ ಡೆಕೋರೇಷನ್ ಮಾಡೋದಾ ಅಥವಾ ಹೋಟೆಲಲ್ಲಿ ಏನಾದರೂ ಬುಕ್ ಮಾಡಿದ್ದೀರಾ? ಇಲ್ಲ ಪಂಕಜ, ಮತ್ತೆ ಹೋಟೆಲ್ ನಾನು ಬುಕ್ ಮಾಡೋಕ್ಕೆ ನಾನು ಮಹೇಶನ ಹತ್ರನೇ ದುಡ್ಡು ಕೇಳಬೇಕು. ಅವನ ಹತ್ರನೂ ಎಷ್ಟು ಅಂತ ಇಸ್ಕೊಳಕ್ಕಾಗತ್ತೆ ಅಲ್ವಾ? ಅದಕ್ಕೆ ಮನೇಲೇ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀನು ಸ್ವಲ್ಪ ಸಹಾಯ ಮಾಡಿದ್ರೆ ಇಬ್ಬರು ಸೇರಿಕೊಂಡು ಡೆಕೋರೇಷನ್ ಮಾಡೋಣ. ಸರಿ ಆಯಿತು, ನಡೀರಿ. ಇದೇನಿದು, ನನ್ನ ರೂಮಿಗೆ ಬಂದರು ಇವ್ರ ಕತ್ತೆತ್ ನೋಡ್ತಾನೆ ಇಲ್ವಲ್ಲ? ಅದು ಅತ್ತೆ ಡ್ರೆಸ್ಸೇ ಹಾಕೊಂಡು ಹೋಗೋ ಪರವಾಗಿಲ್ಲ ಅಂದರು, ಹಾಗಾಗಿ.
ಸರಿ, ನನಗೆ ತುಂಬ ನಿದ್ದೆ ಬರ್ತಾ ಇದೆ. ಬೆಳಗಿಂದ ಒಂದೇ ಸಮ ನಿಂತು ನಿಂತು ಕಾಲೆಲ್ಲ ನೋವು. ಆರಾಮಾಗಿ ಮಲ್ಕೋ, ಸರಿನಾ? Good night.
ಅಲ್ಲ, ಬೆಳಗಿಂದ ನಿಂತು ನಿಂತು ಸುಸ್ತಾಗಿರೋದೇನೋ ಸರಿನೇ, ಹಾಗಂತ ಒಂದು ಎರಡು ನಿಮಿಷನಾದ್ರೂ ನನ್ನ ಜೊತೆ ಮಾತಾಡಬಾರ್ದಾ? ಹ್ಞೂ, ಇನ್ನೇನು ಮಾಡೋದು, ನಾನು ಮಲ್ಕೊಳ್ಳೋದು ಅಷ್ಟೆ. ಮಾರನೇ ದಿನ ಬೆಳಿಗ್ಗೆ. ಲೋಕೇಶ, ಇದೇನಪ್ಪ ಇದು, ಇವತ್ತು ನೀನು ಕೆಲ್ಸಕ್ಕೆ ಹೋಗ್ತಿದ್ಯಾ?
ಹೌದಮ್ಮ, ನಾನು ಕೆಲ್ಸಕ್ಕೆ ಹೋಗದೆ ಎಷ್ಟು ದಿನಗಳಾಗೋಯ್ತು. ಇವತ್ತಿಂದನೂ ಹೋಗಲಿಲ್ಲ ಅಂದರೆ ನನ್ನನ್ನು ಕೆಲಸದಿಂದ ತೆಗೆದು ಬೇರೆ ಯಾರನ್ನಾದರೂ ಸೇರಿಸ್ಕೋತಾರೆ ಅಷ್ಟೆ.
ಅಲ್ಲ ಕಣಪ್ಪ, ನಿನ್ನೆ ತಾನೇ ಮದುವೆ ಆಗಿದೆ. ಸೌಭಾಗ್ಯನ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆಯೋದ್ ಬಿಟ್ಟು ನೀನ್ ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ಯಲ್ಲ.
ಅಮ್ಮ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ನಾನು ಕೆಲ್ಸಕ್ಕೆ ಹೋಗಲೇಬೇಕಲ್ವಾ? ನೋಡು, ದಯವಿಟ್ಟು ನನಗೆ ಬಲವಂತ ಮಾಡಬೇಡ. ನಾನು ಇವತ್ತಿಂದ ಕೆಲ್ಸಕ್ಕೆ ಹೋಗಬೇಕು ಅಷ್ಟೆ.
ಹೇಗೋ ಇವನಿಗೊಂದು ಜವಾಬ್ದಾರಿ ಅಂತ ಬಂತಲ್ಲ, ಅಷ್ಟೇ ಸಾಕು. ಸರಿಯಪ್ಪ, ಸೌಭಾಗ್ಯಂಗೆ ಹೇಳಿದ್ಯಾ?
ಹ್ಞೂ, ಹೇಳಿದ್ದೀನಿ, ಬರ್ತೀನಿ.
ಲೋಕೇಶ್ ತನ್ನ ತಾಯಿ ಹತ್ರ ಸೌಭಾಗ್ಯಂಗೂ ಹೇಳಿದ್ದೀನಿ ಅಂತ ಹೇಳ್ತಾನೆ. ಆದ್ರೆ ನಿಜವಾಗ್ಲೂ ಅವನು ಬೆಳಗ್ಗೆ ಎದ್ದಾಗ್ಲಿಂದ ಸೌಭಾಗ್ಯನ ಮಾತೇ ಆಡ್ಸಿರಲ್ಲ. ಅತ್ತೆ ಅತ್ತೆ, ಇವ್ರು ಎಲ್ಲಿ ಹೋದ್ರು? ಕೆಲ್ಸಕ್ಕೆ ಹೋದ. ಯಾಕೆ ನಿಂಗೇನು ಹೇಳಿಲ್ವಾ ಅವನು? ಇಲ್ಲ ಅಂತ ಹೇಳಿದ್ರೆ ಅತ್ತೆಗೆ ಅನುಮಾನ ಬರ್ಬೋದು. ಹ್ಞೂ ಅಂತ ಹೇಳ್ಬಿಡೋಣ. ಆ ಹೇಳಿದ್ರು ಅತ್ತೆ, ಇವತ್ತಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಂತ ರಾತ್ರಿನೇ ಹೇಳಿದ್ರು. ಆದ್ರೆ ಇಷ್ಟು ಬೇಗ ಹೋಗ್ತಾರೆ ಅಂತ ಗೊತ್ತಿರ್ಲಿಲ್ಲ. ಅದಕ್ಕೆ ಕೇಳ್ದೆ, ಇಲ್ಲೆಲ್ಲೋ ಅಂಗಡಿಗೆ ಹೋದ್ರೇನೋ ಅಂತ. ಓ ಹಾಗಾ, ಸರಿ. ಅಲ್ಲ, ರಾತ್ರಿನೂ ನನ್ನ ಒಂದು ಮಾತು ಮಾತಾಡಿಸ್ಲಿಲ್ಲ. ಬೆಳಿಗ್ಗೆ ಎದ್ದು ನಿದ್ದೆ ಬಂತ ಏನು, ಹೊಸ ಜಾಗ ಏನೂ ಕೇಳಲಿಲ್ಲ. ಕೆಲ್ಸಕ್ಕೆ ಹೋಗ್ತೀನಿ ಅಂತಾನೂ ಹೇಳಿಲ್ಲ. ಹೀಗೆ ಹೇಳ್ದೆ ಕೇಳ್ದೆ ಹೋದ್ರೆ ನಾನು ಏನು ಮಾಡೋದು? ನಾನು ಇವ್ರನ್ನ ನೆಚ್ಕೊಂಡ್ತಾನೆ ಈ ಮನೇಲಿರೋದು. ಏನಪ್ಪ ಮಾಡೋದು?
ಲೋಕಿ ಸಂಜೆ ಕೆಲಸ ಮುಗಿಸ್ಕೊಂಡು ಸೀದಾ ರಚನಾ ಹತ್ರ ಬರ್ತಾನೆ.
ರಚನಾ ಡಿಯರ್, ತಗೋ ದುಡ್ಡು.
ಪರವಾಗಿಲ್ವೇ, ಇನ್ನು ನಿನ್ನೆ ತಾನೇ ಮದುವೆ ಆಗಿದೆ, ಆಗ್ಲೇ ಇವತ್ತು ಕೆಲ್ಸಕ್ಕೆ ಹೋಗಿ ಬಂದ್ಬಿಟ್ಟಿದ್ಯಾ? ಭಾರಿ ಚುರುಕಾಗಿದ್ಯಾ ನೀನು. ಸರಿ ಕೊಡು. ಲೋಕಿ, ನಿನ್ನ ಹೆಂಡತಿ ಹೇಗಿದ್ದಾಳೆ? ಚೆನ್ನಾಗಿದ್ದಾಳ? ಏನಂತಾಳೆ?
ರಚನಾ, ಈಗ ಅವಳ ಬಗ್ಗೆ ಯಾಕೆ ಮಾತು? ನಾವಿವಾಗ ಖುಷಿಯಾಗಿರೋದು ಮುಖ್ಯ. ಅದಕ್ಕೆ ತಾನೇ ನಾನಿವತ್ತು ಓಡೋಡಿ ಕೆಲ್ಸಕ್ಕೆ ಹೋಗಿದ್ದು.
ಈ ಕಡೆ ಸೌಭಾಗ್ಯ ತನ್ನ ಗಂಡ ಕೆಲಸ ಮುಗಿಸ್ಕೊಂಡು ಎಷ್ಟೊತ್ತಿಗೆ ಮನೆಗೆ ಬರ್ತಾರೆ ಅಂತ ಕಾಯ್ತಾ ನಿಂತಿರ್ತಾಳೆ. ಆದ್ರೆ ಲೋಕಿ ಮಾತ್ರ ರಚನಾ ಜೊತೆ ಖುಷಿಯಾಗಿರ್ತಾನೆ. ಸೌಭಾಗ್ಯ, <laughs> ಇನ್ನೂ ಲೋಕಿ ಬರ್ಲಿಲ್ವಲ್ಲ ಅಂತ ನೋಡ್ತಾ ಇದ್ಯಾ? ಏನಪ್ಪ ಇಷ್ಟೊತ್ತಿಗೆಲ್ಲ ಬಂದ್ಬಿಡೋನು, ಯಾಕೆ ಇವತ್ತು ಲೇಟ್ ಆಗಿದೆಯೋ ಗೊತ್ತಿಲ್ಲ. ಇಷ್ಟು ದಿನ ಕೆಲ್ಸಕ್ಕೆ ಹೋಗಿರ್ಲಿಲ್ವಲ್ಲ, ಆದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಕಾಣಿಸುತ್ತೆ. ಅತ್ತೆ, ನಾನೇ ಒಂದು ಹೆಜ್ಜೆ ಹೋಗಿ ನೋಡ್ಕೊಂಡು ಬಂದ್ಬಿಡ್ಲಾ? <laughs> ನೋಡಲಿ, ಲೋಕಿನೇ ಬಂದ.
ಏನಮ್ಮ, ಏನು ವಿಷಯ? ಯಾಕಿಬ್ರು ಬಾಗ್ಲ ಹತ್ರನೇ ನಿಂತಿದ್ದೀರಾ?
<laughs> ಏನೂ ಇಲ್ಲ ಕಣೋ ಸೌಭಾಗ್ಯ, ನೀನ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಕಾಯ್ತಾ ಇದ್ಲು. ನಾನೇ ಒಂದು ಹೆಜ್ಜೆ ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ತಿದ್ಲು. ಅಷ್ಟರಲ್ಲಿ ನೀನೇ ಬಂದೆ.
ಅ- ಅದು ಸೌಭಾಗ್ಯ, ಇವತ್ತು ಅಂಗಡಿಲಿ ತುಂಬಾನೇ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಸಾರಿ, ನಾನು ಲೇಟಾಗಿ ಬಂದಿದ್ದಕ್ಕೆ ನಿನಗೆ ಬೇಜಾರಾಯ್ತಾ?
ಅದು ನಿಜ ಹೇಳ್ಬೇಕಂದ್ರೆ ನಿಮ್ಮನ್ನು ಯಾವಾಗ ನೋಡ್ತೀನೋ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನೇ ನಿಮ್ಮ ಅಂಗಡಿ ಹತ್ರ ಹುಡ್ಕೊಂಡು ಬಂದ್ಬಿಡೋಣ ಅಂತ ಅನ್ಕೊಂಡೆ.
ಹೌದಾ?
ಹೌದು ರೀ, ಬೆಳಗ್ಗೆಯಿಂದ ನೀವು ಎಷ್ಟೊತ್ತಿಗೆ ಬರ್ತೀರಾ ಅನ್ನೋದನ್ನೇ ಎದುರು ನೋಡ್ತಾ ಇದ್ದೆ ನಾನು. ಅತ್ತಿಗೆ, ಯಾಕತ್ಗೆ ಡೋರ್ ವರ್ಕೊಂಡು ಏನೋ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ನಾನು ಇಷ್ಟೊತ್ತು ಕಂಡಿದ್ದು ಕನ್ಸ? ಏನಿಲ್ಲ ಭೂಮಿ. ಭೂಮಿ, ಅತ್ತೆ ಎಲ್ಲಿ? ಅಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ರಲ್ಲ. ನಿಮ್ಮಣ್ಣ? ಅತ್ತಿಗೆ, ಏನಾಗಿದೆ ನಿಮ್ಗೆ? ಅಲ್ಲ, ನಿಮ್ಮಣ್ಣ ಆಗ್ಲೇ ಮನೆಗೆ ಬಂದ್ರಲ್ವಾ? ಓ, ಗೊತ್ತಾಯ್ತು ಬಿಡಿ, ಲೋಕಿ ನೆನಪಲ್ಲೇ ಇದ್ದೀರಲ್ಲ, ಅದಕ್ಕೆ ನಿಮ್ಗೆ ಹೀಗೆಲ್ಲ ಆಗ್ತಾ ಇದೆ. <laughs> ಈಗ ನಿಜವಾಗ್ಲೂ ಮನೆಗೆ ಲೋಕಿ ಬಂದಿರ್ತಾನೆ. ರೀ, ನಾನು ಆಗ್ಲಿಂದ ನಿಮಗೋಸ್ಕರ ಬಾಗ್ಲ ಹತ್ರನೇ ಕಾಯ್ತಾ ಇದ್ದೀನಿ. ನೀವು ನೋಡಿದ್ರೆ ಏನು ಮಾತಾಡದೆ ಹಾಗೆ ಹೋಗ್ತಿದ್ದೀರಲ್ಲ.
ಇವತ್ತು ಅಂಗಡಿಲಿ ತುಂಬ ಕೆಲಸ ಜಾಸ್ತಿ, ಅದರಿಂದ ತುಂಬ ಟಯರ್ಡ್ ಆಗಿದ್ದೀನಿ. ನನಗೆ ಸ್ವಲ್ಪ ಹೊತ್ತು ರೆಸ್ಟ್ ಬೇಕು.
ರೀ.
ಮಹಿ, ನೀವು ನಮ್ಮ ಪ್ರೀತಿ ವಿಷಯನ ನಿಮ್ಮ ತಾಯಿಗೆ ತಿಳಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ಆದರೆ ನಿಮ್ಮ ತಂದೆ, ಅಣ್ಣ, ಅತ್ತಿಗೆ ಎಲ್ಲರೂ ಒಪ್ಕೋಬೇಕಲ್ಲ.
ಆ, ಮೈತ್ರಿ, ನೀನು ಯಾಕೆ ಇವಾಗ ನನ್ನ ಜೊತೆ ನಮ್ಮನೆಗೆ ಬರಬಾರ್ದು?
ಏನು, ನಿಮ್ಮನೆಗ ನಾನಾ? ಅ, ಬೇಡಪ್ಪ, ನನಗೆ ಭಯ ಆಗುತ್ತೆ.
ಭಯ ಯಾಕೆ? ನಾನಿರಲ್ವಾ? ಅಣ್ಣನೂ ಇಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿರ್ತಾನೆ. ಅಪ್ಪ, ಅಮ್ಮ, ಭೂಮಿ, ಅತ್ತಿಗೆ, ಅತ್ತೆ ಎಲ್ಲರೂ ಮನೇಲೇ ಇರ್ತಾರೆ. ಅವರೆಲ್ಲರೂ ನಿನ್ನನ್ನು ಒಂದ್ಸರಿ ನೋಡಲಿ ಅಂತ.
ನೀವು ಹೇಳೋದು ಸರಿನೇ, ಆದರೆ ನಿಮ್ಮನೇಲಿ ಯಾರಾದ್ರೂ ಏನಾದರೂ ಅನ್ಕೊಂಡ್ರೆ ಅಂತ.
ಇಲ್ಲ ಇಲ್ಲ, ಆ- ಆ ಥರ ಏನು ಅಂದ್ಕೊಳ್ಳಲ್ಲ. ಯಾಕಂದರೆ ಅಮ್ಮನ ಹತ್ರ ನಾನು ಈಗಾಗಲೇ ಈ ವಿಷಯ ಮಾತಾಡಿರೋದ್ರಿಂದ ಅ- ಅಮ್ಮ ಮನೇಲಿರೋರಿಗೆಲ್ಲ ಹೇಳಿರ್ತಾರೆ. ನೀನು ಮನೆಗೆ ಬಂದು ಹೋದ್ಮೇಲೆ ಹುಡುಗಿ ಹೇಗೆ ಏನು ಅಂತ ಅವರೆಲ್ಲ ಮಾತಾಡ್ಕೋತಾರಲ್ಲ, ಆಗ ನಮಗೊಂದು ಕ್ಲಾರಿಟಿ ಸಿಗುತ್ತೆ ಅಂತ ಅಷ್ಟೆ.
ಅ, ಹೌದಲ್ವಾ? ಅ, ಸರಿ, ಹಾಗಾದ್ರೆ ಅ, ಬರ್ತೀನಿ.
ಸರಿ, ನಡಿ ಹೋಗೋಣ. ಯಾರಾದರೂ ಇದ್ದೀರಾ ಮನೇಲಿ? ಯಾರು ನೀವು? ಯಾರು ಬೇಕಿತ್ತು ನಿಮಗೆ? ನನೀಗ ಪಂಕಜ. ಪಂಕಜನ? ನೀವ್ಯಾರು? ನಾನು ಯಾರಾಗಿದ್ರೆ ನಿಮ್ಗೇನ್ರಿ? ಕರೀರಿ ಅವಳ. ಇವನ್ ಯಾರಪ್ಪ ಇವನು? ನಮ್ಮನೆಗೆ ಬಂದು ನನಗೆ ಆವಾಜ್ ಆಗ್ತಾನೆ? ರೀ ಮಿಸ್ಟರ್, ನೀವ್ಯಾರು ಅಂತ ಮೊದಲು ಹೇಳಿ.
ಅ, ಅ, ನೀವಾ? ನೀವು ಯಾವಾಗ ಬಂದ್ರಿ?
ಅ, ಪಂಕಜ, ಯಾರಮ್ಮ ಇವರು?
ಅ, ಅಣ್ಣ, ಇವರು ಇವರೇ ನನ್ನ ಯಜಮಾನ್ರು.
ಓ, ಪರವಾಗಿಲ್ಲ, ನಾನು ತಾಳಿ ಕಟ್ಟಿದ್ದು ನೆನ್ಪಿದ್ಯಲ್ಲ ನಿನಗೆ. ನೋಡು ಪಂಕಜ, ಜಾಸ್ತಿ ಮಾತೆಲ್ಲ ಬೇಡ, ಈಗಲೇ ನನ್ನ ಜೊತೆ ಹೊರಡು ಅಷ್ಟೇ.
ಇಲ್ಲ, ನಾನು ನಿಮ್ಮ ಜೊತೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ಏನು, ಇಲ್ಲೇ ಇರ್ತೀಯ? ಇಷ್ಟು ವರ್ಷ ನಾನು ನಿನ್ನ ಸಾಕಿದ್ದು, ನಿಮ್ಮ ಅಣ್ಣ ಅದಕ್ಕೆ ತಿರುಗು ನೋಡದೇ ಇದ್ದಾಗ ನಾನು ನಿನ್ನ ಸಾಧ್ಯವಾದಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಈಗ ನಿಮ್ಮ ಅಣ್ಣ ನಿನಗೆ ಸಿಕ್ಕದ ಅಂದ ತಕ್ಷಣ ನನ್ನೇ ಮರ್ತೀಯ ನೀನು?
ಇಲ್ಲ, ನಾನು ಬರಲ್ಲ. ನೀವು ಬೈತೀರಾ, ಹೊಡಿತೀರಾ, ಅದನ್ನೆಲ್ಲ ಸಹಿಸ್ಕೊಂಡು ಇನ್ನು ಮುಂದೆ ನನಗಿರಕ್ಕಾಗಲ್ಲ.
ಹ್ಮ್ ಒಳ್ಳೆ ಮಾತಲ್ಲಿ ಕರೆದ್ರೆ ನೀನು ಬರಲ್ಲ ಅಂತ ಅನ್ಸುತ್ತೆ. ಇನ್ನೇನು ಮಾಡೋದು, ನನ್ನ ಕೆಲಸ ನಾನು ಶುರು ಮಾಡ್ಕೊಳ್ಳೇಬೇಕು.
ಪಂಕಜನ್ ಕಂಡ ಪಂಕಜಂಗೆ ಹೊಡಿಯೋಣ ಅಂತ ಮುಂದೆ ಬರ್ತಾನೆ. ಅಷ್ಟರಲ್ಲಿ ಪಂಕಜ ಅಣ್ಣ ಅಡ್ಡ ಬಂದ್ಬಿಡ್ತಾನೆ.
ಏನೋ, ನನ್ನ ಮುಂದೆನೆ ನನ್ನ ತಂಗಿಗೆ ಹೊಡಿತೀಯಾ? ಏನ್ರಿ, ನನಗೆ ಹೊಡಿತೀರಾ?
ಅ- ಅಣ್ಣ, ಪ್ಲೀಸ್ ಅಣ್ಣ, ದ- ದಯವಿಟ್ಟು ಇಬ್ಬರು ಜಗಳ ಆಡಬೇಡಿ ಅಣ್ಣ. ನಾನು ಅವ್ರ ಜೊತೆ ಹೋಗ್ತೀನಿ, ಪ್ಲೀಸ್ ಅಣ್ಣ.
ಏನ್ ಹೇಳ್ತಿದ್ಯಮ್ಮ ಪಂಕಜ? ಇವನ್ಗೆ ಮನುಷ್ಯತ್ವ ಅನ್ನೋದೇ ಇಲ್ಲ, ರಾಕ್ಷಸನ್ ಥರ ಆಡ್ತಾನೆ. ಇವನ್ ಜೊತೆ ಹೇಗಮ್ಮ ಬಾಳ್ತೀಯಾ?
ಅಣ್ಣ, ನಾನು ಅವ್ರನ್ನ ಮದುವೆ ಆಗಿದ್ದೀನಿ. ಕಷ್ಟನೋ ಸುಖನೋ ಅವ್ರ ಜೊತೆನೇ ಬಾಳ್ಬೇಕಲ್ವಾ? ಇಷ್ಟು ದಿನ ನಾನು ಇಲ್ಲಿದ್ದಿದ್ದೆ ತಪ್ಪು ಅನ್ಸುತ್ತೆ. ಪ್ಲೀಸ್ ಅಣ್ಣ, ದಯವಿಟ್ಟು ನನ್ನ ತಡಿಬೇಡ, ನಾನು ಅವ್ರ ಜೊತೆ ಹೋಗ್ತೀನಿ.
ಇಲ್ಲ ಪಂಕಜ, ನಾನಂತೂ ನಿನ್ನ ಇವನ್ ಜೊತೆ ಹೋಗಕ್ ಬಿಡಲ್ಲ. ನೀನ್ ನಡಿ ನಡಿ ಒಳಗಡೆ ನೀನ್ ಸುಮ್ನೆ.
ಪಂಕಜ ತನ್ನ ಗಂಡನ ಜೊತೆ ಹೋಗ್ತೀನಿ ಅಂತ ಎಷ್ಟೇ ಹೇಳಿದ್ರು ಅವ್ರ ಅಣ್ಣ ಒಪ್ಕೊಳ್ಳೋದೇ ಇಲ್ಲ. ಅವಳನ್ನ ಬೈದು ಒಳಗಡೆ ಕಳಿಸ್ತಾರೆ.
ಇನ್ನು ಏನ್ ಮುಖ ನೋಡ್ಕೊಂಡು ನಿಂತಿದ್ಯಾ? ಹೋಗ್ತಾ ಇರಿ ಇಲ್ಲಿಂದ.
ಅಷ್ಟೊತ್ತಿಗೆ ಮಹೇಶ್ ಮತ್ತು ಮೈತ್ರಿ ಮಹೇಶ್ ಮನೆಗೆ ಬರ್ತಾರೆ. ಮಹೇಶ್ ಮೈತ್ರಿ ಪ್ರೀತಿನ ಮನೆಯವರೆಲ್ಲ ಒಪ್ಕೋತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.